ಮಿತ್ರರೇ, ನಾನು ಹನುಮಂತ ಅಂಕುಶ್. ಇವತ್ತಿನ video topic International Space Organisation ಬಗ್ಗೆ ಇರ್ತದೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಈ ಸ್ಟೇಷನ್ ಪ್ರಾರಂಭವಾಯಿತು. ಈ ಸ್ಪೇಸ್ ಮಿಷನ್ ಲಾಂಚ್ ಆಗಿದ್ದು ಮೊದಲು ಮಾಡಿದ್ದು ರಷ್ಯಾದವರು. ನಂತರ ಅಮೆರಿಕಾದವರು I C S ಅನ್ನು ಮಾಡಿದರು. ಆದರೆ ಫಂಡ್ ಕೊರತೆಯಿಂದ ನಿಂತಿತ್ತು. ಆಮೇಲೆ ಏನಾಯಿತು, ಇದಕ್ಕೆ ಫ್ರೀಡಮ್ ಪ್ರೊಜೆಕ್ಟ್ ಅಂತೇಳಿ ಮಾಡಿ ಅಮೇರಿಕಾ, ಕೆನಡಾ, ಜಪಾನ್ ಮತ್ತು ರಷ್ಯಾ ಇವು ನಾಲ್ಕು ದೇಶಗಳು ಕೂಡಿ ಒಂದು ಫ್ರೀಡಮ್ ಪ್ರೊಜೆಕ್ಟ್ ಅಂತ ಮಾಡಿ ಇದಕ್ಕೆ ಇಂಟರ್ನ್ಯಾಷನಲ್ ಸ್ಪೇಸ್ ಆರ್ಗನೈಸೇಷನ್ ಅಂತೇಳಿ ನಾಮಕರಣ ಮಾಡಿದರು. ಇದಕ್ಕೆ ಅನೇಕ ಮಾಡೆಲ್ಗಳು ಮತ್ತು ಲ್ಯಾಬೊರೇಟರಿಗಳು, ಚೇಂಬರ್ಸ್ಗಳು ಅಳವಡಿಸುತ್ತಾರೆ. ಇದರಿಂದ ಗಗನಯಾತ್ರಿಗಳು ಇಲ್ಲಿ ಬಂದು ಸಂಶೋಧನೆ ಮಾಡಲು ಮತ್ತು ಸೂಕ್ತ ವಿಜ್ಞಾನವನ್ನು ಮತ್ತು ಆವಿಷ್ಕಾರಗಳನ್ನು ಮಾಡಲು ಸಹಾಯ ಮಾಡಿತು. ಸೋಲಾರ್ನಿಂದ ಎನರ್ಜಿ ತಯಾರು ಮಾಡ್ತಾರೆ ಮತ್ತು ನೀರಿನಿಂದ ಆಮ್ಲಜನಕ ತಯಾರು ಮಾಡ್ಕೋತಾರೆ. ಆಹಾರ ಇಲ್ಲಿಂದ ತೆಗೆದುಕೊಳ್ಳೋದು ಹೋಗ್ತಾರೆ. ಇವತ್ತು ನಮ್ಮ ದೇಶದ ಮೂಲದ Sunitawilliams ಜೀವನ ಚರಿತ್ರೆ ಬಗ್ಗೆ, ಸಾಧನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. Sunitawilliams ಸೆಪ್ಟೆಂಬರ್ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಅರವತ್ತೈದು ರಂದು ಅಮೆರಿಕಾದಲ್ಲಿ ಜನಿಸಿದರು. ತಂದೆ ದೀಪಕ್ ಪಾಂಡ್ಯ ಭಾರತದ ಗುಜರಾತ್ ಮೂಲದವರು, ಪ್ರಸಿದ್ಧ ನರಶಾಸ್ತ್ರಜ್ಞರಾಗಿದ್ದರು. ತಾಯಿ ಬೋನಿ ಪಾಂಡ್ಯ, ಇವರು ಅಮೆರಿಕದವರು. ಸುನೀತಾ ಅವರು ಮೈಕಲ್ ವಿಲಿಯಮ್ಸ್ ಅವರನ್ನು ಮ್ಯಾರೇಜ್ ಆಗ್ತಾರೆ. ಹದಿನೆಂಟು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಮೆಸಾಚ್ಯೂಟ್ಸ್ ನಿಡಮ್ ಹೈಸ್ಕೂಲ್ನಲ್ಲಿ ಶಿಕ್ಷಣ ಪೂರ್ಣಗೊಳಿಸ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಅಮೆರಿಕಾದ ನೌಕಾ ಅಕಾಡೆಮಿಯಿಂದ ದೈಹಿಕ ವಿಜ್ಞಾನದಲ್ಲಿ ಬ್ಯಾಚುಲರ್ ಪಡೀತಾರೆ. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ Florida Institute of Technology of Engineering Management ಅನ್ನು ಸ್ನಾನ ಸ್ನಾತಕೋತ್ತರ ಪದವಿ ಪಡೀತಾರೆ.
ಆಮೇಲೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ನಾಸಾದ ಗಗನಯಾತ್ರೆಯಾಗಿ ಆಯ್ಕೆ ಆಗ್ತಾರೆ. Sunitawilliams ಮೂರು ಬಾರಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶಕ್ಕೆ ಪ್ರಯಾಣ ಬಳಸ್ತಾರೆ. ಫಸ್ಟ್ ಎಕ್ಸ್ಪೆಡಿಷನ್ ಎರಡು ಸಾವಿರ ಆರು ಮತ್ತು ಎರಡು ಸಾವಿರರಲ್ಲಿ ಒಂದೂರ ತೊಂಬತ್ತೈದು ದಿನ ಅವರು I C S ಬಾಹ್ಯಾಕಾಶದಲ್ಲಿ ಇರ್ತಾರೆ. ಎರಡನೇ ಮಿಷನ್ದಲ್ಲಿ ಎರಡು ಸಾವಿರ ಹನ್ನೆರಡರಲ್ಲಿ ಇವರು ಆ ಇಂಟರ್ನ್ಯಾಷನಲ್ ಸ್ಪೇಸ್ ಆರ್ಗನೈಸೇಷನ್ಗೆ ಕಮಾಂಡರ್ ಆಗ್ತಾರೆ. ನಂತರ ಇದೇ ವರ್ಷ ಜೂನ್ ಇಪ್ಪತ್ತೈದು ಜೂನ್ ಐದು ಸಾರಿ ಜೂನ್ ಐದು ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಇವರು ಬೋಯಿಂಗ್ ಸ್ಟಾರ್ಲೈನ್ ಮುಖಾಂತರ ಬಾಹ್ಯಾಕಾಶಕ್ಕೆ ಹೋಗ್ತಾರೆ. ಇದು ಇವರ ಜೊತೆಯ ಸಹೋದ್ಯೋಗಿ ಬೂಚ್ ವಿಲ್ಮೋರ್ ಇವ್ರ ಜೊತೆ ಬಾಹ್ಯಾಕಾಶಕ್ಕೆ ನಿಲ್ದಾಣಕ್ಕೆ ಪ್ರಯಾಣ ಬಳಸ್ತಾರೆ. ತಾಂತ್ರಿಕ ಸಮಸ್ಯೆಗಳ ಕಾರಣದಿಂದಲೂ ಸಹ ಇವರು ಒಂದು ತನ್ನ ಸ್ಪೇಸ್ ಆರ್ಗನೈಸೇಷನ್ಗೆ ಮುಟ್ತಾರೆ. ಈ ಮಿಷನ್ದಲ್ಲಿ ಇವರು ಕೇವಲ ಏಳು ದಿನ ಇರಬೇಕಾಗಿತ್ತು. ಆದರೆ ಹೀಲಿಯಂ ಲೀಕೇಜ್ ಆಗಿ ಒಂಬತ್ತು ತಿಂಗಳು ಹನ್ನೊಂದು ದಿನ ಇರಬೇಕಾಯ್ತು. ನಂತರ ಸುರಕ್ಷಿತವಾಗಿ ಇದೇ ಮಾರ್ಚ್ ಹತ್ತೊಂಬತ್ತರಂದು ಸುರಕ್ಷಿತವಾಗಿ ಬಂದು ಇಳಿತಾರೆ. ಇದು ಹೆಮ್ಮೆಯ ವಿಷಯವಾಗಿದೆ, ಭಾರತ ಹೆಮ್ಮೆ ಪಡುವಂಥ ವಿಷಯ. ಇವರು ಸ್ಪೇಸೆಕ್ಸ್ ಈ ಜಂಟಿ ಕಾರ್ಯಾಚರಣೆಯಿಂದ ಇವರು ಬಾ ಸುರಕ್ಷಿತವಾಗಿ ಭೂಮಿಯನ್ನು ತಲುಪ್ತಾರೆ. ಮುಂದಿನ ದಿನಗಳಲ್ಲಿ ಭಾರತ ಕೂಡ ಅಂತರಿಕ್ಷೆಯಲ್ಲಿ ಬಾಹ್ಯಾಕಾಶ ಸ್ಪೇಸ್ ಆರ್ಗನೈಸೇಷನ್ ಸ್ಥಾಪಿಸಬಹುದು. ಬಾಹ್ಯಾಕಾಶದಲ್ಲಿ ಆಹಾರ ಸೇವಿಸುವ ವಿಧಾನಗಳು, ನಿದ್ರಿಸುವ, ವ್ಯಾಯಾಮ ಮಾಡುವ ಬೇರೆ ಬೇರೆ ಇರ್ತದೆ. ಕಾರಣ ಅಲ್ಲಿ ಗ್ರಾವಿಟಿ ಶೂನ್ಯ ಇರ್ತದೆ, ಅಂದರೆ ಮೈಕ್ರೋ ಅಷ್ನಷ್ಟು ಇರ್ತದೆ, ಗುರುತ್ವಾಕರ್ಷಣ ಇರುವುದಿಲ್ಲ ಅಲ್ಲಿ. ಇಲ್ಲಿ ಭಾಳ ಭೂಮಿಯಲ್ಲಿ ಈ ಸ್ಟೇಷನ್ನಲ್ಲಿ ಮನುಷ್ಯನಿಗೆ ಬೇಕಾಗುವ ಆಧುನಿಕ ತಂತ್ರಜ್ಞಾನ, ಲ್ಯಾಬ್ರೋಟ್ರಿ ಎಲ್ಲ ವ್ಯವಸ್ಥೆ ಇರ್ತದೆ. ಮತ್ತು ಒಂದು ಫುಟ್ಬಾಲ್ ಮೈದಾನದಷ್ಟು ಇದು ಬಾಹ್ಯಾಕಾಶ ಇರ್ತದೆ. ಇಂಟರ್ನ್ಯಾಷನಲ್ ಸ್ಪೇಸ್ ಆರ್ಗನೈಸೇಷನ್ನಿಂದ ಸುರಕ್ಷಿತವಾಗಿ ಬಂದ ದೃಶ್ಯ.
ಕ್ಯಾಪ್ಸೂಲ್ನಿಂದ Sunita Williams and partner which William Wilmore ಇವರು ಕೇವಲ ಏಳು ದಿನಗಳವರೆಗೆ ಮಾತ್ರ ಇರಬೇಕಾಗಿತ್ತು. ಆದರೆ ಒಂಬತ್ತು ತಿಂಗಳ ಹನ್ನೊಂದು ದಿನ ಇದ್ದು ಸುರಕ್ಷಿತವಾಗಿ ಭೂಮಿಗೆ ಮರಳಿಸಿದ್ದಾರೆ. ಕ್ಯಾಪ್ಸೂಲ್ ಹೊರಟ ಸಮಯದಲ್ಲಿ Sunitawilliams ಮತ್ತು ಬುಚ್ ವಿಲ್ಮರ್ ಇಬ್ಬರೇ ಗಗನಯಾತ್ರಿಗಳು I S ಎಸ್ಗೆ ಹೋಗಿದ್ದು. ಜೂನ್ ಐದು ಇಪ್ಪತ್ತು ಇಪ್ಪತ್ತ್ನಾಲ್ಕರಂದು ಬೋಯಿಂಗಿನ ಸ್ಟಾರ್ಲೈನರ್ ಬಾಹ್ಯಾಕಾಶದಿಂದ Sunitawilliams, ಬ್ಯೂಚ್ ವಿಲ್ಮೋರ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣ ಬೆಳೆಸಿದರು. ಆಗ ಸ್ಟೇಷನ್ನಲ್ಲಿ ಯಾವುದೇ ಅಡೆತಡೆಗಳು ಇದ್ದಿದ್ದಿಲ್ಲ. ಅಟ್ಲಾಸ್ ಐದು ನಿರೀಕ್ಷೆಯಂತೆ ಜೂನ್ ಐದು ಇಪ್ಪತ್ತು ಇಪ್ಪತ್ತ್ನಾಲ್ಕರಂದು ಬಾಹ್ಯಾಕಾಶದಲ್ಲಿ ತಲುಪಲು ಹೊಂಟಿತು. ಲಿಕ್ವಿಡ್ ಇಂಜನ್ ಸಾಲಿಡ್ ಬೂಸ್ಟರ್ ಬೇರ್ಪಡಿಸಿದಾಗ ಕ್ಯಾಪ್ಸೂಲ್ ಮುಂದೆ ಹೋಗ್ತಾ ಇದೆ. ಈ ಕ್ಯಾಪ್ಸೂಲ್ನಲ್ಲಿ ಹೀಲಿಯಂ ಲೀಕೇಜ್ ಕಂಡುಬಂದ ನಂತರ Sunitawilliams ಮತ್ತು ವಿಲ್ಮೋರ್ ಇಬ್ಬರು ಗಗನಯಾತ್ರಿಗಳು ಮ್ಯಾನ್ಯುವಲ್ ಪ್ರಕಾರ ಇಂಟರ್ನ್ಯಾಷನಲ್ ಸ್ಪೇಸ್ ಆರ್ಗನೈಸೇಷನ್ ಕೃತಕ ಮಾಡದೆ ಮ್ಯಾನ್ಯುವಲ್ ಆಗಿ ಮಾಡಿ ಹೋಗುವ ಪ್ರಯತ್ನ ಮಾಡ್ತಾರೆ. ಇದು ಹೀಲಿಯಂ ಮತ್ತು ಹೈಡ್ರೋಜನ್ ಆಗಿ ಬೆಂಕಿ ಉತ್ಪನ್ನ ಆಗುವ ದೃಶ್ಯ. ವಿಜ್ಞಾನ ಮತ್ತು ತಂತ್ರಜ್ಞಾನ ಒಂದನ್ನು ಸೇರಿಸುವ ಈ ಕಾರ್ಯವಾಗಿದೆ. ಅಟ್ಲಾಸ್ I ಐದು ನಿರೀಕ್ಷೆಯಂತೆ ಜೂನ್ ಐದು ಇಪ್ಪತ್ತು ಇಪ್ಪತ್ತ ನಾಲ್ಕರಂದು ಸುರಕ್ಷಿತವಾಗಿ ತಲುಪ ತಲುಪಿದೆ. ಆದರೆ ಕೆಲವೊಂದು ಅಡೆತಡೆ ಇದ್ದರೂ, ಹೀಲಿಯಂ ಲೀಕೇಜ್ ಇದ್ದರೂ ಕೂಡ ಅದು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಿಗೆ ಮುಟ್ಟಿದೆ. P M A pressurised pet mating adapter ಮುಖಾಂತರ ಕ್ಯಾಪ್ಸೂಲ್ನಿಂದ I I C ಎಸ್ಗೆ I C S ಎಸ್ಗೆ ಒಳಗೆ ಹೋಗುತ್ತಾರೆ. ಮಾರ್ಚ್ ಹದಿನೇಳು ಇಪ್ಪತ್ತು ಇಪ್ಪತ್ತೈದರಂದು ಸ್ಪೇಸೆಕ್ಸ್ ಜಂಟಿ ಕಾರ್ಯ ಕಾರ್ಯಾಚರಣೆಯೊಂದಿಗೆ ಭೂಮಿಗೆ ಇಳಿಯುತ್ತಾರೆ. ಈ ಕ್ಯಾ I C S I S ಎಸ್ನಲ್ಲಿ ಈಗಾಗಲೇ ಕ್ಯಾಪ್ಸೂಲ್ನಲ್ಲಿ ಎರಡು ಸಾವಿರದ ಎಂಟುನೂರು ಕಿಲೋಮೀಟರ್ ಪರ್ ಅವರು ಓಡುತ್ತದೆ ಮತ್ತು ತಕ್ಷಣ ಅಟ್ಮಾಸ್ಫಿಯರ್ ಎರಡು ಸಾವಿರದ ಏಳ್ನೂರು ಪರ್ ಅವರ್ ಇರುತ್ತದೆ. ಕ್ಯಾಪ್ಸೂಲ್ ಮುಖಾಂತರ ಇಬ್ಬರು ಗಗನಯಾತ್ರಿಗಳು ಬರುತ್ತಾರೆ. ಕ್ಯಾಪ್ಸೂಲ್ ಹೀಟ್ ಫ್ರಿಕ್ಷನ್ ಎರಡು ಸಾವಿರ ಟೆಂಪ್ರೇಚರ್ ಇರುತ್ತದೆ. ಅದನ್ನು ಕಡಿಮೆ ಮಾಡುವ ಡಿಟೆಕ್ಟರ್ಗಳ ಅಳವಡಿಸುತ್ತಾರೆ. ಹದಿನಾರು ತಾಸಿನ ಪ್ರಯಾಣಿಕರಿಂದ ಇಬ್ಬರು ಗಗನಯಾತ್ರಿಗಳು ಸುರಕ್ಷಿತವಾಗಿ ಅಟ್ಲಾಂಟಿಕ್ ಸಾಗರದಲ್ಲಿ ಕ್ಯಾಪ್ಸೂಲ್ ಮೂಲಕ ಬರುತ್ತಾರೆ. I C S ಎಸ್ನಲ್ಲಿ ಗ್ರಾವಿಟಿ ಕಡಿಮೆ ಇರುತ್ತದೆ. ಅಲ್ಲಿ ಗುರುತ್ವಾಕರ್ಷಣ ಬಲ ಇರೋದಿಲ್ಲ. ಭೂಮಿ ಹತ್ತಿರ ಗುರುತ್ವಾಕರ್ಷಣ ಇರುತ್ತದೆ. ಅಂದರೆ ಅಲ್ಲಿ ಹೋಗುವಾಗ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಾರೆ ಇವರು. ಮೈಕ್ರೋ ಗ್ರಾವಿಟಿ ಅಲ್ಲಿರ್ತದೆ, ಇಲ್ಲಿ ಗ್ರಾವಿಟಿ ಇರ್ತದೆ.
ಹೀಟ್ ಕಡಿಮೆ ಮಾಡುವುದು ತನ್ನ ಕೆಳಗಡೆ ಅಳವಡಿಸಿರ್ತಾರೆ. ಮತ್ತು ತನ್ನ ಸ್ಪೀಡನ್ನು ಕಂಟ್ರೋಲ್ ಮಾಡಲಿಕ್ಕೆ ಎರಡು ಪ್ಯಾರಾಚೂಟ್ ಬಿಡ್ತಾರೆ ಮತ್ತು ನಂತರ ಎರಡು ಪ್ಯಾರಾಚೂಟನ್ನು ಬಿಡ್ತಾರೆ. ನಂತರ ಅದು ಅಂಟಾರ್ಟಿಕ್ ಸಮುದ್ರದಲ್ಲಿ ಆ ಕ್ಯಾಪ್ಸೂಲು ಕೆಳಗಿಳಿಸ್ತಾರೆ. ಕ್ಯಾಪ್ಸೂಲದ ಹೊರಮೈ ಸುಟ್ಟಿರ್ತದೆ. ನಂತರ ಹಡಗಿನಲ್ಲಿ ಆ ಗಗನಯಾತ್ರಿಗಳನ್ನು ಇಳಿಸ್ಕೊಂಡು ತಮ್ಮ ಅಂತರಿಕ್ಷ ಯಾನಕ್ಕೆ.